ಅಮೃತ ಬಾಯಾರಿಕೆ ಆದಾಗ, ಪಾಪನಾಶ ಗಂಗೆಯಲ್ಲಿ ಮಿಂದಾಗ, ದೋಷ ದೂರ ಪುಣ್ಯಕ್ಷೇತ್ರ ತೀರ್ಥ ಪ್ರೋಕ್ಷಿಸಿದಾಗ, ಕಣ್ಣಿಗೆ ಹಬ್ಬ ಜಲದೊರೆಯ ನಡಿಗೆ. ದೊರೆ ರಾಜ ನಡಿಗೆ ಹಾಕಿದಾಗ ಸಂತಸ, ಕುದುರೆಯನ್ನೇರಿ ಹೊರಟರೆ ರಣರಕ್ಕಸ. ಹಬ್ಬ ನೀರೋ ಅಥವಾ ಮೃತ್ಯುವಿನ ತೇರೋ. ಅಡ್ಡಾಡೋ ದಾರಿಗೆ ಗುಡ್ಡದ ದೊಡ್ಡಪ್ಪನ ಮನೆ, ಬಡವರ ಗುಡಿಸಲಿಗೆ ಈಜಾಡುವ ಹುಡುಗರೇ. ಗಂಭೀರವಾಗಿದ್ದ ಜಲಾಸುರ ಅಬ್ಬರಿಸುತ್ತಿದ್ದಾನೆ, ಉಸಿರು ಕಟ್ಟಿಸಿ ಕೊಲ್ಲುತ್ತಿದ್ದಾನೆ. ಪ್ರಾಣಗಳ ಪರೀಕ್ಷೆ ಆರಂಭವಾಗಿದೆ. ಗೆದ್ದವರಿಗೆ ಆಯಸ್ಸು, ಸೋತವರಿಗೆ ಸಿಕ್ಕಿತು ಯಮಲೋಕದ ಬಸ್ಸು. ಚಿತ್ರಗುಪ್ತನ ಪುಸ್ತಕ ತೆರೆದ ಹಾಗೆ ಇರುವಂತಿದೆ. ಪುಸ್ತಕದ ಪುಟಗಳಲ್ಲಿ, ಪುಟಗಳಲ್ಲಿನ ಸಾಲುಗಳಲ್ಲಿ, ಸಾಲುಗಳಲ್ಲಿ ಸೇರಿರುವ ಹೆಸರುಗಳಿಗೆ ಕರೆಯೋಲೆ ಬಂದ ಹಾಗೆ ಅನಿಸುತ್ತಿದೆ. ಯಮಧರ್ಮರಾಯನ ಸೇವಕರ ಸಂಚಾರ ಜಲಧಾರೆಯ ಆಸುಪಾಸಿನಲ್ಲಿ. ಎಷ್ಟೋ ಕನಸು ಕಂಡಿದ್ದ ಕಣ್ಣುಗಳು ಮುಚ್ಚಿದವು ನೀರಿನಲ್ಲಿ. ಬದುಕಿನ ಆಸೆ ಆಕಾಂಕ್ಷೆ ನೀರಿಗೆ ಕೊಚ್ಚಿ ಹೋದವು. ಉಸಿರಾಟಕ್ಕೆ ಹಿಂಸೆ, ಯಾರೂ ಕಾಪಾಡಲಾಗದೆ ದೇಹ ಬಿಟ್ಟ ಉಸಿರು ಗಾಳಿ ಸೇರಿತು. ಜಲಾಸುರನ ರಥ ಸಾಗುತ್ತಿದೆ ಪ್ರಕೃತಿಯ ಮಾತೆಯ ಮನೆಯ ಕಡೆಗೆ. ಜಲಾಸುರನ ಪ್ರಯಾಣ ಆಗುತ್ತಿದೆ ಜನರಿಗೆ ಪ್ರಾಣಹರಣ.